Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋ ಹೊಟ್ಟೆಲಿರುವಂಥ ಮಕ್ಕಳಿಗೆ, ಪ್ರೆಗ್ನೆನ್ಸ್ ಲೇಡೀಸ್ಗಳು ಇದನ್ನು ನೀವು ಆರಾಮಾಗಿ ಫಾಲೋ ಮಾಡಬಹುದು. ಇದನ್ನು ಒಂದು ಸಿಕ್ ಚಿಕ್ಕ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಹೊಟ್ಟೆಲಿರುವಂಥ ಒಂದು ಮಕ್ಕಳಿಗೆ ಏನು ಚೆನ್ನಾಗಿ ದಟ್ಟವಾಗಿ ಕೂದಲು ಬರಬೇಕು ಅಂದರೆ ನಾವೇನು ಮಾಡಬೇಕು, ಯಾವ ಒಂದು ಆಹಾರ ತೊಗೋಬೋದು ಡೈಲಿ ಅಂತೇಳಿ ಇವತ್ತಿನ ಒಂದು ವಿಡಿಯೋ ಮಾಡ್ತಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಪ್ಪ ಅಂತೇಳಿದ್ರೆ, ನಿಮ್ಮ ಮಗುಗೆ ಯಾವ ಒಂದು ತಿಂಗಳಿಂದ ಹೇರ್ ಗ್ರೋತ್ ಆಗೋದಕ್ಕೆ, ಹೇರ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಹದಿನಾಲ್ಕು ವಾರದಿಂದ ಹದ್ ಹದಿನಾಲ್ಕರಿಂದ ಹದಿನೈದನೇ ವಾರದಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ತ್ರೀ ಮಂತ್ಸ್ ಆಫ್ಟರ್, ಮೂರು ತಿಂಗಳ ನಂತರ ನಿಮ್ಮ ಮಗುಗೆ ಒಂದು ಹೇರ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಆವಾಗಿಂದಲೇ ನೀವು ಈ ಪ್ರಿಪೇರ್ ಆಗೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಅಂದರೆ ಯಾವ ಒಂದು ಫುಡ್ ತೊಗೋಬೋದು ಅಂತ ಹೇಳಿದ್ರೆ, ನೀವು ಆರಾಮಾಗಿ ಡೈಲಿ ಒಂದೊಂದು ಮೊಟ್ಟೆ ತೊಗೋಬೋದು. ಅದರಲ್ಲಿ ಸಿಕ್ಕಾಪಟ್ಟೆ ವಿಟಮಿನ್ಸ್ ಇದೆ, ಪ್ರೋಟೀನ್ ಇದೆ. ಹಾಗಾಗಿ ನೀವು ಡೈಲಿ ಒಂದೊಂದು ಮೊಟ್ಟೆ ತೊಗೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮೊಟ್ಟೆನಲ್ಲಿ ಯಾವ್ದು ತೊಗೊಂಡ್ರೆ ಒಳ್ಳೆಯದು ಅಂತಂದರೆ, ನಾಟಿ ಮೊಟ್ಟೆ ಸಿಕ್ಕಿದ್ರೆ ತೊಗೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಅದಕ್ಕಿಂತ ಇದು ಹೋಲಿಸ್ಕೊಂಡ್ರೆ ಇದರಲ್ಲಿ ಅದರಲ್ಲೂ ಸಹ ಈಗೆಲ್ಲ ಮೋಸ ಇದೆ. ಅದ್ರ ಮೇಲೇನೋ ಎಲ್ಲೋ ಥರ ಬರೋ ಥರ, ಕಲ್ಲರ್ ಬರೋ ಥರ ಎಲ್ಲ ಮಾಡಿ ಮೋಸ ಮಾಡ್ತಾರೆ. ಬಟ್ ನಿಮ್ಗೆ ಏನನ್ನ ಪ್ಯೂರಾಗಿ ಏನನ್ನ ಸಿಗ್ತಾ ಇದೆ ಮೊಟ್ಟೆ, ಎಗ್ ಏನನ್ನ ಸಿಗ್ತಾ ಇದೆ ಅಂತಂದರೆ, ಡೈಲಿ ಒಂದು ತೊಗೊಳ್ಳೋದ್ರಿಂದ ನಿಮ್ಮ ಹೇರು, ನಿಮ್ಮ ಮಗುವಿನ ಹೇರ್ ಗ್ರೋತಿಂಗ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಅಷ್ಟು ಹೇರ್ ಫಾಲ್ ಆಗೋದಿಲ್ಲ. ಇನ್ನು ನೆಕ್ಸ್ಟು ಫಿಶ್ಶು. ವಾರದಲ್ಲಿ ಒಂದು ಮೂರು ದಿನ ಫಿಶ್ ತೊಗೊಳ್ಳೋದ್ರಿಂದ ಒಮೆಗಾ ತ್ರೀ ಇರೋದ್ರಿಂದ ನಿಮ್ಮ ಮಗುವಿನ ಹೇರ್ ಗ್ರೋತು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಅಷ್ಟೇ ತುಂಬ ಬೆನಿಫಿಟ್ಸು, ಮಗು ಕಣ್ಣಿಗೂ ಅಷ್ಟೇ ತುಂಬ ಒಳ್ಳೆಯದು ಫಿಶ್ಶು. ಹಾಗಾಗಿ ಬೆಳವಣಿಗೆ ಅಷ್ಟೇ ಸಿಕ್ಕಾಪಟ್ಟೆ ಫಾಸ್ಟಾಗಿರುತ್ತೆ ಡೆವಲಪ್ಮೆಂಟು ಮಗುದು ಹೊಟ್ಟೆ ಒಳಗೆ. ಹಾಗಾಗಿ ನೀವು ಫಿಶ್ಶು ತೊಗೊಳ್ಳೋದು ತುಂಬಾ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಬಂದು ನಟ್ಸ್, ಡ್ರೈ ಫ್ರೂಟ್ಸ್, ಓಕೆನಾ? ಇದು ನೀವು ಹಾಗೆ ತಿನ್ನೋದ್ರಿಂದ, ನೀವು ನೈಟ್ ನೆನೆಸಿಟ್ಟು ಬೆಳಗ್ಗೆ ಎದ್ದು ತಿನ್ನೋದ್ರಿಂದ ಸಿಕ್ಕಾಪಟ್ಟೆ ಪ್ರೋಟೀನು, ವಿಟಮಿನ್ಸ್ಗಳು ಸಿಕ್ಕಾಪಟ್ಟೆ ಸಿಗುತ್ತೆ. ಇದರಿಂದನೂ ಸಹ ಮಗುಗೆ ಹೇರ್ ಗ್ರೋತ್ ಅನ್ನೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಫ್ರೂಟ್ಸಲ್ಲಿ ನೀವು ಆರೆಂಜ್ ತೊಗೋಬೋದು. ಆರೆಂಜಲ್ಲೂ ಸಹ ವಿಟಮಿನ್ ಇ ಇರೋದ್ರಿಂದ ಹೇರ್ ಗ್ರೋತಿಂಗ್ ತುಂಬ ಚೆನ್ನಾಗಿರುತ್ತೆ ಮತ್ತು ಸ್ಕಿನ್ನು ಗ್ಲೋಯಿಂಗ್ ಚೆನ್ನಾಗಿ ಬರುತ್ತೆ. ಮಕ್ಕಳು ತುಂಬ ವೈಟ್ ಹುಟ್ಟೋದ್ರಲ್ಲಿ ಯಾವುದೇ ಒಂದು ಅನುಮಾನ ಬೇಡ ಅಂತಲೇ ಹೇಳ್ಬೋದು. ನನ್ನ ಒಂದು ಚಾನಲ್ನಲ್ಲಿದೆ, ಯಾವ ಮಕ್ಕಳು ತುಂಬ ಸ್ಕಿನ್ ಟೋನ್ ತುಂಬ ಚೆನ್ನಾಗಿರಬೇಕು ಅಂದರೆ ಯಾವ ಒಂದು ಫುಡ್ಗಳನ್ನ, ಯಾವ ಒಂದು ಫ್ರೂಟ್ಸ್ಗಳನ್ನ ತಿನ್ನಬೇಕು ಅಂತ ಹೇಳಿ ಆಲ್ರೆಡಿ ನನ್ನ ಚಾನಲ್ ನೋಡಿಲ್ಲ ಅಂದರೆ ಹೋಗಿ ಚಾನಲ್ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಈ ಒಂದು ಇಷ್ಟೆಲ್ಲ ಫಾಲೋ ಮಾಡೋದ್ರಿಂದ ನೈನ್ ಮಂತ್ಸ್ ಒಳಗಡೆ ಸಿಕ್ಕಾಪಟ್ಟೆ ಹೇರ್ ಗ್ರೋತಿಂಗ್ ತುಂಬಾ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.